ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನನ್ನ ಹೊಸ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ವಿಶೇಷವಾದ ಒಂದು ದೇವಸ್ಥಾನದ ಬಗ್ಗೆ ಪರಿಚಯ ಮಾಡಿಕೊಡ್ತೀನಿ. ಹಲವಾರು ಜನರಿಗೆ ಇದರ ಪರಿಚಯ ಇರ್ಬೋದು, ಕೆಲವು ಪರಿಚಯ ಇಲ್ಲದವರಿಗೆ ನಾನು ಈ ದೇವಸ್ಥಾನದ ಬಗ್ಗೆ ಕೆಲವು ಮಾಹಿತಿಗಳನ್ನು ಕೊಡ್ತೀನಿ. ಇದು ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯಲ್ಲಿ ಇರುವಂತಹ ಒಂದು ಗಣೇಶನ ದೇವಸ್ಥಾನ, ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನ. ಹಾಗೆ ಹೇಳಿದರೆ ಹೆಚ್ಚಿನವರಿಗೆಲ್ಲ ಗೊತ್ತಾಗೋದಿಲ್ಲ, ಇದು ಕಾಸರಗೋಡಿನ ಮಧೂರು ದೇವಸ್ಥಾನ ಅಂತ ಹೇಳ್ಬೋದು. ಮಧೂರು ಅಂದರೆ ಮದ್ದೂರಲ್ಲ, ಮಧೂರು ದೇವಸ್ಥಾನ ಅಂದರೆ ಮಧೂರು ಅನ್ನೋದು ಒಂದು ಜಾಗ. ಆ ಜಾಗದಲ್ಲಿ ಈ ವಿಶೇಷವಾದ ದೇವಸ್ಥಾನ ಇರೋದ್ರಿಂದ ಆ ದೇವಸ್ಥಾನಕ್ಕೆ ಮಧೂರು ದೇವಸ್ಥಾನ ಅಂತಲೇ ಹೆಸರು ಬಂದಿದೆ. ಅದರಿಂದಲೇ ಅದು ಖ್ಯಾತಿ ಪಡೆದಿದೆ. ಯಾಕಂದರೆ ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನ ಅಂದರೆ ಯಾರಿಗೂ ಗೊತ್ತಾಗೋದಿಲ್ಲ. ಈಗ ಕೇರಳ ರಾಜ್ಯನೇ ಹೇಳ್ತಾರಲ್ವ, ದೇವರ ರಾಜ್ಯ ಅಥವಾ ದೇವರ ನಾಡು ಅಂತ. ಹಾಗೆ ನಮ್ಮ ಕಾಸರಗೋಡು ಜಿಲ್ಲೆಯಲ್ಲಿ ಹಲವಾರು ಒಳ್ಳೊಳ್ಳೆಯ ದೇವಸ್ಥಾನ ಇದೆ. ಅಲ್ಲಿ ಎಲ್ಲ ಭಾಷಿಗರು ಇದ್ದಾರಲ್ವ, ಕನ್ನಡ, ತುಳು, ತಮಿಳ್, ಸಾರಿ ಕನ್ನಡ, ತುಳು, ಕೊಂಕಣಿ, ಆಮೇಲೆ ಹಿಂದಿ, ಮಲಯಾಳಂ, ಉರ್ದು, ಹೀಗೆ ನಾನಾ ಭಾಷೆಯವರು ತುಂಬ ಒಟ್ಟಾಗಿ ಸಂತೋಷದಿಂದ ಬದುಕುವಂತಹ ಒಂದು ಜಿಲ್ಲೆ ಕಾಸರಗೋಡು. ಅಲ್ಲಿ ವಿಶೇಷವಾದ ಎಲ್ಲ ದೇವಸ್ಥಾನಗಳು ಇದ್ದರೂ ಇದು ಪ್ರಮುಖ ದೇವಸ್ಥಾನ. ಯಾಕಂದರೆ ಮಧೂರು ದೇವಸ್ಥಾನ ಅಂದರೆ ಸಾಮಾನ್ಯವಾಗಿ ಯಾರಿಗೂ ಗೊತ್ತಿಲ್ಲದಿಲ್ಲ. ಅಲ್ಲಿ ನಮ್ಮ ಏನೇ ಬೇಡಿಕೊಂಡ್ರೂ ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ಹಾಗೆ ಅಲ್ಲಿಗೆ ಒಂದು ತಿಂಗಳಿಗೆ ಒಂದು ಸಲವಾದರೂ ಅಲ್ಲಿ ಸ್ವಲ್ಪ ದೂರದಿಂದ ಬಂದೆಲ್ಲ ಭೇಟಿಯಾಗದ ಜನರಿಲ್ಲ. ಅಕ್ಕಪಕ್ಕದಲ್ಲಿ ಇರುವವರೆಲ್ಲ ಸಾಮಾನ್ಯವಾಗಿ ವಾರಕ್ಕೊಂದು ಸಲ, ಎರಡು ದಿನಕ್ಕೊಂದು ಸಲ ಈ ದೇವರನ್ನು ಭೇಟಿಯಾಗ್ತಾನೆ ಇರ್ತಾರೆ. ಬಹಳ ಹಿಂದಿನ ಹಿನ್ನೆಲೆ ಇರುವಂಥ ಒಂದು ದೇವಸ್ಥಾನ ಇದು. ಹತ್ತನೇ ಶತಮಾನದಲ್ಲಿ ಈ ದೇವಸ್ಥಾನ ಆರಂಭ ಆಗಿದೆ ಅಂತ ಹೇಳಿದ್ರೂ ಇದರ ಜೀರ್ಣೋದ್ಧಾರ ಎಲ್ಲ ಆಗಿದ್ದು ಹದಿನೈದನೇ ಶತಮಾನದಲ್ಲಿ, ಹದಿನೈದನೇ ಶತಮಾನ ಅಂತ ಆ ಥರ ಒಂದು ಉಲ್ಲೇಖ ಇದೆ. ಹಾಗಾಗಿ ತುಂಬ ಹಳೆಯ ದೇವಸ್ಥಾನ. ಇದನ್ನು ಒಂದು ಐದಾರು ವರ್ಷಕ್ಕೆ ಹಿಂದಿನಿಂದಲೇ ಇದರ ಪುನಃ ಜೀರ್ಣೋದ್ಧಾರ ಮಾಡಲಿಕ್ಕೆ ಇದನ್ನು ಇದರ ಕೆಲಸ ನಡೀತಾನೇ ಇತ್ತು. ಒಂದು ಐದಾರು ವರ್ಷಕ್ಕೆ ಮೇಲ್ಪಟ್ಟು ಇದರ ಕೆಲಸ ಎಲ್ಲ ಮಾಡಿ ಹೋದ ವರ್ಷ ಎಲ್ಲ ಕೆಲಸ ಕಾರ್ಯಗಳು ಮುಗಿದು ಬಹಳ ವಿಜೃಂಭಣೆಯಿಂದ ಬ್ರಹ್ಮ ಕಲಶೋತ್ಸವ ಎಲ್ಲ ಆಗಿ ನಾನಾ ಊರಿಂದ, ಜಿಲ್ಲೆಯಿಂದ, ರಾಜ್ಯದಿಂದ ಇಲ್ಲಿ ಬಂದು ದೇವರ ದೇವರನ್ನು ಕೈ ಮುಗಿದು ಆಮೇಲೆ ಅಲ್ಲಿ ಪ್ರಸಾದ ಎಲ್ಲ ಸ್ವೀಕರಿಸಿ ಅಲ್ಲಿ ಎಲ್ಲ ಕಾರ್ಯಕ್ರಮದಲ್ಲಿ ಕೂಡ ಪಾಲ್ಗೊಂಡು ಬಹಳ ಸಂಯಮದಿಂದ ವರ್ತಿಸಿ ಯಾವುದೇ ಒಂದು ಗಲಾಟೆ ಇಲ್ಲದೆ, ಯಾಕಂದರೆ ಲಕ್ಷಾಂತರ ಜನಗಳು ಸಾಲಲ್ಲಿ ನಿನ್ ನಿಲ್ಲಬೇಕಾಗಿತ್ತು ಅನ್ನ ಪ್ರಸಾದಕ್ಕೆಲ್ಲ. ಆ ಸಮಯದಲ್ಲಿ ಬೇರೆ ಮಳೆ ಇತ್ತು. ಆದರೂ ಇದನ್ನೆಲ್ಲ ಯಾವುದನ್ನು ಲೆಕ್ಕಿಸದೆ ಅಲ್ಲಿ ಬಂದೆಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅಲ್ಲಿ ಅನ್ನಪ್ರಸಾದ ತಿಂದು ಜಾತಿ ಮತ ಯಾವುದು ಭೇದ ಇಲ್ಲದೆ ವಿಜೃಂಭಣೆಯಿಂದ ಒಂದು ಈ ಒಂದು ಪುನರ್ ಪ್ರತಿಷ್ಠಾಪನೆ ಕಳೆದು ಹೋಗಿದೆ. ಬಹಳ ಖುಷಿಯಿಂದ ಕಳೆದು ಹೋಗಿದೆ. ಯಾರೆಲ್ಲ ಮದುವೆಯಾಗಿ ದೂರ ದೂರ ಊರಿಗೆ ಹೋಗಿದ್ದಾರೆ ಅವರೆಲ್ಲ ತಿರುಗಿ ಬಂದ ದೇವಸ್ಥಾನದಲ್ಲಿ ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಅಷ್ಟೇ ಕೆಲಸಗಳು ಕೂಡ ಈ ಸ್ವಯಂ ಸೇವಕರು ಯಾವುದೇ ಪಕ್ಷ ಯಾವುದೇ ಜಾತಿ ಎಲ್ಲವನ್ನು ಮರೆತು ಸ್ವಯಂ ಸೇವಕರಿಂದ ಬಹಳಷ್ಟು ಕೆಲಸಗಳು ನಡೆಯಿತು. ಹಾಗೆ ಮತ್ತೆ ಆ ದೇವಸ್ಥಾನವನ್ನು ಪುನರ್ ಪ್ರತಿಷ್ಠಾಪನೆ ಮಾಡಿದರು. ಯಾಕಂದರೆ ಕಟ್ಟಡ ಎಲ್ಲ ಸ್ವಲ್ಪ ಹಳೆದಾಗಿತ್ತು. ಇದರ ಸುತ್ತಲೂ ಹೊಳೆಗಳಿದೆ, ಹೊಳೆ ಇದೆ, ಸುತ್ತಲೂ ಇದೆ. ಆದರೂ ಮಳೆ ಬಂದಾಗ ದೇವಸ್ಥಾನ ಅರ್ಧ ಮುಳ್ ಮುಳುಗಿ ಹೋದ್ರೂ ಅರ್ಧ ಭಾಗದಷ್ಟು ಮುಳುಗಿ ಹೋಗುತ್ತೆ ಮಳೆಗಾಲದಲ್ಲಿ. ಆದರೆ ದೇವಸ್ಥಾನಕ್ಕೆ ಇದುವರೆಗೆ ಯಾವುದೇ ಹಾನಿಯಾಗಿಲ್ಲ. ಯಾಕಂದರೆ ಕಟ್ಟಡನೂ ಹಾಗಿತ್ತು. ಆಮೇಲೆ ಅಲ್ಲಿ ಒಂದು ವಿಶೇಷವಾದ ಅದ್ಭುತವಾದ ಒಂದು ಏನು ಹೇಳೋದು, ಒಂದು ದೇವರ ಒಂದು ಕಾರ್ಣಿಕ ಇದೆ. ಹಾಗಾಗಿ ಮಧೂರು ಅಂತ ಅಂದಾಗ ಎಲ್ಲರೂ ತುಂಬ, ನಾವು ಹೇಗೆ ಮಂಜುನಾಥೇಶ್ವರನ ಹೇಗೆ ಭಕ್ತಿಯಿಂದ ಪೂಜೆ ಮಾಡ್ತಿದ್ದೀವಿ ಹಾಗೆಯೇ ಮಧೂರನ್ನು ಕೂಡ ಎಲ್ಲರೂ ಭಕ್ತಿಯಿಂದಲೇ ಅಲ್ಲಿ ಹೋದ್ಮೇಲೆ ಪೂಜೆ ಮಾಡ್ತಾರೆ. ಅಲ್ಲಿ ಹೋದ್ಮೇಲೆ ಒಂದು ರೂಪಾಯಿ ಅಥವಾ ಐದು ರೂಪಾಯಿ ಚೀಟಿ ಮಾಡಿ ನಾವು ಮಧ್ಯಾಹ್ನದ ಏನು ಪ್ರಸಾದ ಅನ್ನವನ್ನು ಊಟ ಮಾಡಿ ಬರಲೇಬೇಕು ಅಂತ ಪ್ರತೀತಿ ಇದೆ. ಮತ್ತು ಅಲ್ಲಿ ವಿಶೇಷವಾದ ಪ್ರಸಾದ ಅಂದರೆ ಅಪ್ಪಂ. ಅದು ಹೀಗೆ ಸಿಗುತ್ತೆ ನಮಗೆ ಪ್ರಸಾದ ರೂಪದಲ್ಲಿ. ಮತ್ತು ಉದಯಾಸ್ತಮನ ಪೂಜೆ ಮಾಡಿದರೂ ಕೂಡ ನಮಗೆ ಒಂದು ದೊಡ್ಡ ಪ್ಯಾಕೆಟ್ ಅಪ್ಪಂ ಸಿಗುತ್ತೆ. ಅದು ಉದಯಾಸ್ತಮನ ಪೂಜೆ ಮಾಡಬೇಕಂದ್ರೆ ಬೆಳಿಗ್ಗೆ ಏಳು ಗಂಟೆಗೆ ಹೋಗಿ ಪೂಜೆ ಕೊಡಬೇಕು. ಇವಾಗ ಇದರಲ್ಲಿ ನಾವು ಫೋನಲ್ಲಿ ಕೂಡ ಕೊಡ್ಬೋದು, ನಮಗೆ ಪ್ರಸಾದ ಕೂಡ ಸಿಗೋದಿಲ್ಲ ಅಂತ ಮಾತ್ರ. ಆ ಪೂಜೆ ಕೊಟ್ಟರೆ ನಮ್ಮ ಕೆಲವು ಹರಕೆ ಮೇಲೆ ಆ ಪೂಜೆ ಹೆಚ್ಚಿನ ಜನ ಮಾಡಿಸೋದು. ನಾವು ಭಕ್ತಿಯಿಂದ ಕ್ಯೂ ಅಲ್ಲಿ ನಿಂತು ಈ ಪೂಜೆ ಏನಕ್ಕೆ ಹೇಳಿದ್ದು ಅಂತ ನಾವು ಅಲ್ಲಿಂದ ಪೂಜೆ ಮಾಡುವ ಏನು ಹೇಳೋದು, ಆ ಪೂಜೆ ಮಾಡುವ ಭಟ್ರಿಗೆ ನಾವು ಹೇಳಿದರೆ ಅವರು ಅದನ್ನು ದೇವರಿಗೆ ಆ ಒಂದು ನಮ್ಮ ಸಲ್ಲಿಕೆಗಳನ್ನು ಅರ್ಪಿಸಿ ನಮಗೆ ಅಲ್ಲಿ ಪ್ರಸಾದ ಕೊಟ್ಟು ಆ ಪೂಜೆ ಎಲ್ಲ ನಡೆದ ಮೇಲೆ ನಾವು ನಮ್ಮ ಏನು ಹೇಳೋದು ಅಪ್ಪಮ್ಮ ಇದೆಯಲ್ಲ ಅದನ್ನು ತಗೊಂಡು ಬರ್ಬೋದು. ಪೋಸ್ಟಲ್ಲಿ ಕಳಿಸಿದರೆ ನಮಗೆ ನಮ್ಮ ಸಂಬಂಧಿಕರು ಯಾರಾದರೂ ಇದ್ದರೆ ಅಲ್ಲಿ ಪ್ರಸಾದವನ್ನು ಕೂಡ ತಗೊಳ್ಬೋದು, ಇಲ್ಲಾಂದರೆ ಪ್ರಸಾದ ಅಲ್ಲೇ ಬಿಟ್ಟು ಬರ್ಬೋದು ನಮಗೆ. ಹಾಗಾಗಿ ಕೆಲವರು ಹರಕೆಗೆ ಮದುವೆ ಆಗಿಲ್ಲ ಅಂದರೆ, ಮಕ್ಕಳಿಲ್ಲ ಅಂದರೆ, ಅಥವಾ ಚೆನ್ನಾಗಿ ಕೆಲಸ ಸಿಗಬೇಕು, ಒಳ್ಳೆಯ ಕೆಲಸ ಸಿಗಬೇಕು, ಇಲ್ಲಾಂದರೆ ಸಾಲದಿಂದ ಹೊರಗಡೆ ಬರಲಿಕ್ಕೆ, ಈಗ ನಮ್ಮ ಸಾವಿರಾರು ಕಷ್ಟಗಳಿರುತ್ತೆ ಅಲ್ವ, ನಾನಾ ರೀತಿಯಲ್ಲಿ ಹರಕೆಗಳನ್ನು ಅಲ್ಲಿ ಸಲ್ಲಿ ಸಲ್ಲಿಸ್ತಾರೆ. ನಾನು ಒಂದು ಪೂಜೆ ಕೊಡ್ತೀನಿ ಅಂದರೆ ತಿಂಗಳಿಗೆ ಒಂದು ಪೂಜೆನೂ ಕೊಡ್ಬೋದು ಉದಯಸ್ತಮನ. ಆಮೇಲೆ ಏನು ಹೇಳೋದು, ಆರು ತಿಂಗಳಿಗೆ ಒಂದು ಸಲ ಕೊಡ್ಬೋದು, ಅಥವಾ ನಾವು ಒಂದು ಐದು ಪೂಜೆ, ಹತ್ತು ಪೂಜೆ, ಹನ್ನೆರಡು ಪೂಜೆ ಹೀಗೆ ಕೂಡ ಹೇಳ್ಬೋದು. ಹಾಗಾಗಿ ಉದಯಸ್ತಮನ ಪೂಜೆ ಹೋಗಿ ಮಾಡಿಸೋರು ಏಳು ಗಂಟೆಗೆ ಬೆಳಿಗ್ಗೆ ಹೋಗಿ ಅಲ್ಲಿ ಕ್ಯೂ ನಿಲ್ಲಬೇಕಾಗುತ್ತೆ.
ಈ ಮಧೂರು ದೇವಸ್ಥಾನ ಇದೆ ಅಲ್ವಾ, ಟಿಪ್ಪುವಿನ ಕಾಲದಿಂದಲೇ ದೇವಸ್ಥಾನ ಇತ್ತು ಅಂತ ಹೇಳಲಾಗಿದೆ. ಯಾಕಂದರೆ ಟಿಪ್ಪು ಅಲ್ಲಿ ಯುದ್ಧಕ್ಕೆ ಹೋಗಿ ಆ ದೇವಸ್ಥಾನ ನಾಶ ಮಾಡಲಿಕ್ಕೆ ಹೋದಾಗ ಅಲ್ಲಿಯ ಕೆತ್ತನೆ ಕಂಡು ಅಲ್ಲಿಯ ವಾದ್ಯ ಸಂಗೀತ ಎಲ್ಲ ನೋಡಿ ಟಿಪ್ಪು ಆ ದೇವಸ್ಥಾನ ಮುಟ್ಟದೆ ಹಾಗೆ ಬಂದಿದ್ದಾರೆ ಅಂತ ಅನ್ನೋ ಒಂದು ಪ್ರತೀತಿ ಕೂಡ ಇದೆ. ಆಮೇಲೆ ಪರಶುರಾಮ ಕ್ಷತ್ರಿಯ ಕುಲವನ್ನು ನಿರ್ನಾಮಗೊಳಿಸಿದ ಬಳಿಕ ಹೊಸ ಭೂಮಿಯೊಂದನ್ನು ಸಮುದ್ರ ರಾಜನಿಂದ ಪಡೆದು ಅದನ್ನು ದಾನ ಮಾಡಿ ಅದಕ್ಕೆ ಹೆಸರು ಮಧೂರು ಬಂದಿದೆ ಅನ್ನುವ ಇನ್ನೊಂದು ಪ್ರತೀತಿ ಇದೆ. ಇದೆಲ್ಲ ಒಂದು ಪುಸ್ತಕಗಳಲ್ಲಿ ಉಲ್ಲೇಖ ಆಗಿರುವಂಥದ್ದು. ಮತ್ತು ಅಲ್ಲಿ ಅಲ್ಲಿಯ ಒಂದು ವಾಸ್ತುಶಿಲ್ಪ ಕೆತ್ತನೆ ಅದೆಲ್ಲ ಬಹಳ ವಿಶೇಷವಾಗಿರೋದು, ಹಳೇ ಕಾಲದಲ್ಲಿ ಮಾಡಿರುವಂಥದ್ದು. ಇನ್ನೊಂದು ಪ್ರತೀತಿ ಕೂಡ ಇದೆ. ಈ ಮದರ್ ಮಧೂರು ಅಂತ ಹೆಸರು ಬರಲಿಕ್ಕೆ ಕಾರಣ ಮದರು ಅನ್ನುವ ಒಂದು ಸ್ತ್ರೀ ಇದ್ರಂತೆ. ಅವರೊಂದಿನ ಮರ ಕಡಿಲಿಕ್ಕೆ ಬೇಕಾಗಿ ಕತ್ತಿಯನ್ನು ಕಲ್ಲಲ್ಲಿ ಮಸೀತಾ ಇದ್ರಂತೆ. ಆ ಮಸಿಯುವಾಗ ಅದು ಇನ್ನೊಂದು ಕಲ್ಲಿಗೆ ತಾಗಿ ಬೆಂಕಿ ಬಂದಲ್ಲಿ ಶಿವಲಿಂಗ ಅಂತ ಒಂದು ಏನು ಹೇಳೋದು ರೂಪ ಯಾವುದೊಂದು ಕಲ್ಲು ಅಲ್ಲಿ ಒಂದು ಪ್ರತ್ಯಕ್ಷ ಆಗಿದೆ. ಹಾಗಾಗಿ ಆ ಜಾಗದಲ್ಲಿ ದೇವಸ್ಥಾನ ಬರಲು ಅದೊಂದು ಕಾರಣ ಅಂತ ಕೂಡ ಪ್ರತೀತಿ ಇದೆ. ಇದು ನಮ್ಮ ಏನು ಹೇಳೋದು, ನಮ್ಮ ಹಿರಿಯವರು ಇದನ್ನು ಬರೆದಿಟ್ಟಂತಹ ಲೇಖನಗಳು. ಕಾಸರಗೋಡಿನ ಸಮೀಪ ಮಾಯಿಪಾಡಿ ಅಂತ ಇದೆ. ಮಾಯಿಪಾಡಿ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತು. ಅಲ್ಲಿ ಟಿ ಸಿ ಎಚ್ ಕಾಲೇಜ್ ಇದೆ. ಅಂದಿನ ಸಮಯದ ಇಂದಿನ ಸಮಯದವರೆಗೆ ಹೆಚ್ಚಿನವರು ಕಾಸರಗೋಡಲ್ಲಿ ಟಿ ಸಿ ಎಚ್ ಕಾಲೇಜಿಗೆ ಅಂದರೆ ಅದು ಮಾಯಿಪಾಡಿಗೆ ಹೋಗಿರ್ತಾರೆ. ಮಾಯಿಪಾಡಿಯಲ್ಲೇ ಟಿ ಟಿ ಸಿ ಎಚ್ ಮಾಡಿರ್ತಾರೆ. ಇವಾಗೆಲ್ಲ ಹಲವಾರು ಕಾಲೇಜು ಶುರುವಾದ್ರೂ ಮಾಯಿಪಾಡಿ ಕಾಲೇಜಲ್ಲಿ ಬಹಳ ವಿಶೇಷ. ಈ ಮಾಯಿಪಾಡಿಯಲ್ಲಿ ರಾಜರ ಕುಟುಂಬ ಇತ್ತಂತೆ. ಆ ರಾಜರ ಕುಟುಂಬ ಅವರು ಈ ದೇವಸ್ಥಾನದ ಎಲ್ಲ ಮುಖ್ಯಸ್ಥತೆಯನ್ನು ನಡೆಸ್ತಾ ಇದ್ರಂತೆ. ಆಮೇಲೆ ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ತಲಾಂತಲಾಂತರದಿಂದ ಈ ಮಾಯಿಪಾಡಿ ರಾಜವಂಶದ ಕುಟುಂಬದವರೇ ಈ ದೇವಸ್ಥಾನವನ್ನು ಮುಖ್ಯವಾಗಿ ನಡೆಸ್ತಾ ಇದ್ ಇದ್ರಂತೆ. ಯಾಕಂದರೆ ಎರಡು ಸಾವಿರದ ಎರಡು ಸಾವಿರ ಸಾರಿ ಹತ್ತನೇ ಇಸವಿ ಹತ್ತನೇ ಶತಮಾನದಲ್ಲಿ ಶುರುವಾದ ದೇವಸ್ಥಾನ. ಆಮೇಲೆ ಹದಿನೈದನೇ ಶತಮಾನದಲ್ಲಿ ಇದು ಪೂಜೆ ಪುನಸ್ಕಾರಗಳೆಲ್ಲ ಶುರುವಾಯಿತು. ಅಂದರೆ ಇದಕ್ಕೆ ಬಹಳ ಬಹಳಷ್ಟು ವರ್ಷಗಳ ಹಿನ್ನೆಲೆ ಇತ್ತು. ಆ ಸಮಯದಲ್ಲಿ ರಾಜರು ಇರುವಂತಹ ಕಾಲ ಅಲ್ವ, ಹಾಗಾಗಿ ಇದನ್ನು ರಾಜರೇ ನಡೆಸ್ತಾ ಇದ್ರಂತೆ ಈ ದೇವಸ್ಥಾನವನ್ನು. ಇಲ್ಲಿ ಹಳೆಯ ಕಾಲದ ವಾಸ್ತುಶಿಲ್ಪದ ವಿನ್ಯಾಸಗಳಿದೆ. ಅದು ಬಹಳಷ್ಟು ನೋಡುಗರಿಗೆ ವಿಶೇಷವಾಗಿದೆ. ಅದಲ್ಲದೆ ಈಗ ಒಂದು ಐದಾರು ವರ್ಷದ ಹಿಂದೆ ಮತ್ತೆ ಪುನರ್ ಪ್ರತಿಸ್ಥಾಪನೆಗೋಸ್ಕರ ಒಳ್ಳೆ ಒಳ್ಳೆಯ ವಾಸ್ತುಶಿಲ್ಪನೆದು ಮರದ ಕೆತ್ತನೆ ಎಲ್ಲ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅದನ್ನು ಕಣ್ಣು ಎಲ್ಲರೂ ಭಕ್ತರು ಹೋಗಿ ಅದನ್ನು ಕಣ್ಣು ತುಂಬಿಸ್ಕೊಂಡು ಬರಲೇಬೇಕು.
ಈ ದೇವಸ್ಥಾನದ ಮಧೂರು ದೇವಸ್ಥಾನ ಅಥವಾ ಈ ಗಣಪತಿ ದೇವಸ್ಥಾನದ ಮುಖ್ಯ ದೇವರೇ ಶ್ರೀ ಮಹಾಗಣಪತಿ ದೇವರು. ಅಲ್ಲಿ ಹೋದರೆ ನಾವೆಲ್ಲ ದೇವರನ್ನು ಕೂಡ ಗರ್ಭಗುಡಿಯಲ್ಲೆಲ್ಲ ಬೇರೆ ಬೇರೆ ಗರ್ಭಗುಡಿಯಲ್ಲಿ ದೇವರನ್ನು ನೋಡ್ಬೋದು ನಾವು. ದೇವಿ, ಅಯ್ಯಪ್ಪ ಸ್ವಾಮಿ, ಶಿವ, ಸುಬ್ರಹ್ಮಣ್ಯ ಹೀಗೆ ಹಲವಾರು ನೋಡ್ಬೋದು. ಆದರೆ ಮುಖ್ಯವಾಗಿ ಇಲ್ಲಿರುವುದು ಗಣೇಶ, ಗಣೇಶ ದೇವರ ಮಹಾಗಣಪತಿ. ಯಾಕಂದರೆ ಈ ಒಂದು ಗಣೇಶ ಹಬ್ಬ ಸಮಯದಲ್ಲಿ ಅಲ್ಲಿಗೆ ಹೋಗದ ಭಕ್ತರು ಬಹಳಷ್ಟು ವಿರಳ. ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಟಿಪ್ಪು ಟಿಪ್ಪು ಸುಲ್ತಾನ್ ಅವರ ಆಕ್ರಮಣ ಬಹಳಷ್ಟಿತ್ತು. ಅಲ್ಲಿ ಕೆಲವು ಟಿಪ್ಪುವಿನ ಕೋಟೆ ಕೂಡ ಇದೆ ಕಾಸರಗೋಡಿಂದ ಮಂಗಳೂರಿಗೆ ಹೋಗುವ ದಾರಿಯಲ್ಲಿ. ಆದರೆ ಎಲ್ಲವನ್ನು ಕೆಡವಿ ಹಾಳು ಮಾಡುವಾಗ ಈ ಮದ್ದೂರು ದೇವಸ್ಥಾನ ಟಿಪ್ಪು ಹಾಗೆ ಬಿಟ್ಟಿದ್ದಾರೆ. ಅದರ ಶಕ್ತಿಯಿಂದ ಇರ್ಬೋದು ಅಂತ ಅದೊಂದು ವಿಶೇಷವಾದ ಮಾಹಿತಿ ಕೂಡ ಇದೆ. ಅಲ್ಲಿಯ ಶಕ್ತಿಯಿಂದಾಗಿ, ಆ ದೇವಸ್ಥಾನದಲ್ಲಿರುವ ಶಕ್ತಿಯಿಂದಾಗಿ ಟಿಪ್ಪುಗೆ ಅದನ್ನು ಅಲುಗಾಡಿಸಲಿಕ್ಕೂ ಸಾಧ್ಯ ಆಗಿಲ್ಲ ಅಂತ ಒಂದು ಮಾಹಿತಿ ಇದ್ದರೆ, ಇನ್ನೊಂದು ಅಲ್ಲಿಯ ವಾಸ್ತುಶಿಲ್ಪ ಶಿಲ್ಪ ಮತ್ತು ಅಲ್ಲಿ ಕೆತ್ತನೆ, ಅಲ್ಲಿಯ ವಾದ್ಯ ಸಂಗೀತ ಕೇಳಿ ಹಾಗೆ ಟಿಪ್ಪು ತಿರುಗಿ ಬಂದಿದ್ದಾರೆ ಅನ್ನುವ ಇನ್ನೊಂದು ಮಾಹಿತಿ ಕೂಡ ಇದೆ. ಮಧೂರು ದೇವಸ್ಥಾನದ ಇನ್ನೊಂದು ವಿಶೇಷ ಅಂದರೆ ಮೂವತ್ತು ವರ್ಷಕ್ಕೊಂದ್ಸಲ ನಡೆಯುವ ಮೂಡಪ್ಪ ಸೇವೆ ಅಂತ ಇದೆ. ಮೂಡಪ್ಪ ಸೇವೆ ಅಂದರೆ ಇದೇ ಅಪ್ಪಮ್ಮ, ನಾನು ಈ ಹಿಂದೆ ಏನು ಹೇಳಿದ್ದೀನಿ ಅದೇ ಅಪ್ಪಮ್ಮಲ್ಲಿ ಇಡೀ ಗಣೇಶನನ್ನೇ ಮುಚ್ಚಿ ಅದು ಎಷ್ಟೋ ಹಗಲು ರಾತ್ರಿ ಕೂತು ಆ ಅಪ್ಪಮ್ಮ ಮಾಡಿ ಆ ಅಪ್ಪದಲ್ಲೇ ಫುಲ್ ಎಲ್ಲವನ್ನು ಮುಚ್ಚಿ ಹಾಗೆ ಪೂಜೆ ಮಾಡೋದು. ಆದರೆ ಮೂಡಪ್ಪ ಸೇವೆ ಅಂತ ಹೇಳೋದು. ಈ ಮೂಡಪ್ಪ ಸೇವೆ ಒಂದು ಮೂವತ್ತು ಒಂದು ವರ್ಷ ಆದರೆ ಮತ್ತೆ ಅದು ಶುರುವಾಗಲಿಕ್ಕೆ ಇನ್ನೊಂದು ಮೂವತ್ತು ವರ್ಷ ಬೇಕು. ಹಾಗಾಗಿ ಮೂಡಪ್ಪ ಸೇವೆಯ ವಿಶೇಷ ಆಗಿದೆ. ಈಗ ಹೋದ ವರ್ಷ ಅಲ್ಲ, ಇಪ್ಪತ್ತ ನಾಲ್ಕರಲ್ಲಿ ಮೂಡಪ್ಪ ಸೇವೆ ಆಯಿತು. ಇನ್ನೊಂದು ಮೂಡಪ್ಪ ಸೇವೆ ಆಗುವಾಗ ನಾವೆಲ್ಲ ಇರ್ತೀವಿ ಅನ್ನೋದು ಬಹಳಷ್ಟು ನಮಗೆಲ್ಲ ಸಂಶಯ ಇದೆ. ಆಮೇಲೆ ಇಲ್ಲಿಯ ದೇವಸ್ಥಾನದ ಒಳಗಡೆ ಕಾಲಿಟ್ಟಾಗ ನಾವು ಅಷ್ಟೇ ಭಕ್ತಿಯಿಂದ ನಾವು ದೇವರನ್ನು ಸುತ್ತುವರಿಬೇಕು. ಇಲ್ಲಿ ಜೀನ್ಸ್ ಹಾಕಿ ಹೋಗುವಾಗಿಲ್ಲ, ಶರ್ಟ್ ಹಾಕಿ ಹೋಗುವಾಗಿಲ್ಲ. ಹೀಗೆ ಅಲ್ಲಿದ್ದು ಏನು ಸಂಸ್ಕೃತಿ ಇದೆ ಅದನ್ನು ಪಾಲಿಸಿದರೆ ಮಾತ್ರ ಆ ದೇವಸ್ಥಾನದ ಒಳಗಡೆ ಹೋಗ್ಬೋದು ನಾವು. ಅಥವಾ ಮೊಬೈಲ್ ಬಳಕೆ ಮಾಡುವಾಗಿಲ್ಲ. ಈ ರೀತಿಯಾಗಿ ತುಂಬ ಸಂಸ್ಕೃತಿಯನ್ನು ಪಾಲಿಸಬೇಕು. ಅದಲ್ಲದೆ ಈ ದೇವಸ್ಥಾನ ಈಗ ಎರಡನೇ ಸಲ ಜೀರ್ಣೋದ್ಧಾರ ಮಾಡಲಿಕ್ಕೆ ಹಲವಾರು ಹಲವಾರು ಭಕ್ತರು ಸಾಕಷ್ಟು ಹಣವನ್ನು ಕೂಡ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಈಗ ನಮ್ಮ ಕುಟುಂಬದಲ್ಲಿ ಕೆಲವರು ಇರುವವರು ಕೊಟ್ಟಿದ್ದಾರೆ, ಏನಿಲ್ಲ ಹೇಳಲ್ವ, ಒಂದೊಂದು ರೂಪಾಯಿ ಕಾಣಿಕೆ ಹಾಕಿದ್ರೂ ಅದು ಅಲ್ಲಿ ಸಲ್ಲುತ್ತೆ, ಆ ದೇವರಿಗೆ ಸಲ್ಲುತ್ತೆ. ಹಾಗಾಗಿ ಇರುವವರು, ಉಳ್ಳವರು, ಶಿವಾಲಯ ಕಟ್ಟುವವರು ಅಂತ ಉಳ್ಳವರು ಬಹಳಷ್ಟು ಕೊಟ್ಟಿದ್ದಾರೆ. ಆಗ ನಮ್ಮಂಥವರೆಲ್ಲ ಸಣ್ಣ ಸಣ್ಣ ಕಾಣಿಕೆಗಳನ್ನು ಕೂಡ ನಾವು ಮಾಡಿದ್ದೀವಿ. ಹಾಗಾಗಿ ವಿಶೇಷದಲ್ಲಿ ವಿಶೇಷ ದೇವಸ್ಥಾನ ಅಂದರೆ ಕಾಸರಗೋಡು ಜಿಲ್ಲೆಯಲ್ಲಿರುವ ಮದ್ದೂರು ದೇವಸ್ಥಾನ. ಸಾರಿ, ಮದ್ದೂರಲ್ಲ, ಮಧೂರು ದೇವಸ್ಥಾನ. ನೀವು ಎಲ್ಲರಲ್ಲಿ ಒಂದು ಸಲ ಭೇಟಿ ಮಾಡಿ ಬರಬೇಕು. ಯಾಕಂದರೆ ಇವಾಗ ಇವಾಗ ದೇವಸ್ಥಾನ ಸರ್ಕಾರದ ಹಿಡಿತದಲ್ಲಿದೆ ಅಂತ ನನಗೊಂದು ಸಂಶಯ ಇದೆ. ಅದರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಯಾಕಂದರೆ ಅದನ್ನು ನಡೆಸೋ ನಡೆಸೋದು ಇವಾಗ ಸರ್ಕಾರ. ಅಂದರೆ ಬೇರೆ ದೇವಸ್ಥಾನಕ್ಕೆ ಬಂದಾಗ ಇಲ್ಲಿ ಅಷ್ಟೊಂದು ಹಣ ಎಲ್ಲ ಬರಲ್ಲ. ಆದರೆ ಅಲ್ಲಿ ಹೋದಾಗ ನಮಗೆ ಒಂದು ಬಹಳಷ್ಟು ನಮಗೆ ದುಃಖ ಕಡಿಮೆ ಆಗುತ್ತೆ. ಆಮೇಲೆ ಏನೋ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಸಿಗುತ್ತೆ. ಯಾಕಂದರೆ ಪುರಾತನ ಕಾಲದಿಂದ ಒಂದು ಬಂದ ದೇವಸ್ಥಾನ ಅಲ್ವ. ಅಲ್ಲಿ ಹೆಚ್ಚಾಗಿ ಮಕ್ಕಳಿಗೆ ಅನ್ನಪ್ರಾಶನ, ಆಮೇಲೆ ಮಕ್ಕಳಿಗೆ ವಿದ್ಯಾಭ್ಯಾಸ, ಮೊದಲ ವಿದ್ಯಾಭ್ಯಾಸಕ್ಕೆ ಬೇಕಾಗಿ ಅಲ್ಲಿ ಬರೆಸೋದು, ಆಮೇಲೆ ಅಲ್ಲಿ ಹೋಗಿ ಹೆಸರಿಡೋದು, ಆಮೇಲೆ ನಮಗೆಲ್ಲ ಅನ್ನಪ್ರಾಶನ ಮಾಡಿಸಿದ್ದು ಅಲ್ಲೇ ಅಂತ ಅಮ್ಮ ಹೇಳ್ತಾಯಿದ್ರು. ಹಾಗಾಗಿ ಮಧೂರು ದೇವಸ್ಥಾನ, ಕಾಸರಗೋಡು ಮಧೂರು ದೇವಸ್ಥಾನದ ಬಗ್ಗೆ ಗೊತ್ತಿಲ್ಲದವರು ಬಹಳ ವಿರಳ. ಗೊತ್ತಿದ್ದರೂ ಗೊತ್ತಿಲ್ಲದೇ ಇದ್ರೂ ಖಂಡಿತವಾಗಿ ಒಂದು ಸಲ ಭೇಟಿ ನೀವು ಕೊಡಲೇಬೇಕು. ಅಲ್ಲಿ ಹೋಗಬೇಕಂದ್ರೆ ತುಂಬ ಖರ್ಚೆಲ್ಲ ಇಲ್ಲ. ಇಲ್ಲಿಂದ ಈಗ ಬ್ಯಾಂಗ್ಳೂರಲ್ಲಿರುವವರು ನೈಟ್ ಒಂದು ಬಸ್ಸಲ್ಲಿ ಹೋಗಿ ಅಲ್ಲಿ ಇಳಿದು ಬೆಳಿಗ್ಗೆ ಕಾಸರಗೋಡು ಬಸ್ ಸ್ಟ್ಯಾಂಡಲ್ಲಿ ಇಳಿದು ಅಲ್ಲೇ ಮಧೂರಿಗೆ ಸ್ವಲ್ಪ ಹತ್ತಿರದಲ್ಲೆಲ್ಲ ಬೇಕಂದರೆ ಇರಲಿಕ್ಕೆ ನಮಗೆ ವಸತಿ ಇದು ಸೌಲಭ್ಯ ಕೂಡ ಇದೆ. ಹಾಗೆ ಅಲ್ಲಿ ಹೋಗಿ ದರ್ಶನ ಪಡೆದು ಆವತ್ತು ರಾತ್ರಿ ಹಿಂದಿರುಗಿ ಬರ್ಬೋದು. ತುಂಬ ಖರ್ಚು ಮಾಡಿ ನಾವು ಗಾಡಿ ಮಾಡಿ ಹೋಗ್ಬೇಕು. ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇಲ್ಲ, ಅಲ್ಲಿಂದ ಒಂದು ನಾಲ್ಕೈದು ಕಾಸರಗೋಡು ಬಸ್ ಸ್ಟ್ಯಾಂಡಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಅಷ್ಟೇ ಇರ್ಬೋದು ಅನಿಸುತ್ತೆ, ನಾಲ್ಕು ಐದರ ಒಳಗೆ. ಹಾಗಾಗಿ ದಯವಿಟ್ಟು ಇಂಥ ಒಂದು ಒಳ್ಳೆ ಕಾರ್ಣಿಕ ಇರುವ ಒಂದು ದೇವಸ್ಥಾನಕ್ಕೆ ನೀವೆಲ್ಲರೂ ಭೇಟಿ ಕೊಡಿ. ಆಮೇಲೆ ಅಲ್ಲಿಯ ಅನ್ನಪ್ರಸಾದವನ್ನು ಸ್ವೀಕರಿಸಿ. ಅದು ಅಲ್ಲದೆ ಅಲ್ಲಿ ವಿಶೇಷವಾದ ಒಂದು ಅಪ್ಪ ಅಂತ ಸಿಗುತ್ತೆ, ಅದು ನಮ್ಮ ತುಪ್ಪದಲ್ಲಿ ಮಾಡುವಂಥದ್ದು. ಅದು ಕೂಡ ಬಹಳ ಚೆನ್ನಾಗಿದೆ. ಯಾವುದೇ ಕಪ್ಪು ಚುಕ್ಕೆ ಇಲ್ಲದಂಥ ದೇವಸ್ಥಾನ. ಯಾಕಂದರೆ ಎಷ್ಟೋ ವರ್ಷಗಳಿಂದ ಆ ದೇವಸ್ಥಾನ ನಡೆದು ಬಂದ್ರೂ ಖಂಡಿತವಾಗಿ ಅಲ್ಲೊಂದು ಕಪ್ಪು ಚುಕ್ಕೆ ಇಲ್ಲ. ಆಮೇಲೆ ಅಲ್ಲಿ ಅದು ಇದು ಹೊರಗಡೆ ಎಲ್ಲ ಮೂರು ನಾಲ್ಕು ಪಟ್ಟು ಬೆಲೆಗೆ ಮಾರಾಟ ಮಾಡುವಂಥ ವಸ್ತುಗಳು ನಿಮಗೆ ಸಿಗೋದಿಲ್ಲ. ತುಂಬ ಸರಳವಾಗಿರುವಂಥ ಭಕ್ತಿ ಪ್ರಧಾನವಾಗಿರುವ ಒಂದು ದೇವಸ್ಥಾನ. ಈ ದೇವಸ್ಥಾನದ ಮಾಹಿತಿಯಾಗಿತ್ತು ನನ್ನ ಇವತ್ತಿನ ಈ ಒಂದು ವಿಡಿಯೋ. ಹಾಗಾಗಿ ಇದು ಯಾರು ನಾನು ಈ ವಿಡಿಯೋ ನೋಡಿ ಒಬ್ಬರಾದರೂ ಆ ದೇವಸ್ಥಾನಕ್ಕೆ ಹೋದ್ರೂ ಕೂಡ ನನಗೆ ಬಹಳಷ್ಟು ಸಂತೋಷ. ಹಾಗೆ ನೀವೆಲ್ಲರ ನನ್ನ ಈ ಒಂದು ಹೊಸ ಭಕ್ತಿ ಪ್ರಧಾನವಾಗಿರುವ ಚಾನಲ್ಗೆ ಸಪೋರ್ಟ್ ಮಾಡಿ. ಒಳ್ಳೆ ಒಳ್ಳೆ ದೇವಸ್ಥಾನದ ಬಗ್ಗೆ ನನಗೆ ಗೊತ್ತಿರುವ ಮಾಹಿತಿ ಬಗ್ಗೆ ನಾನು ನಿಮಗೆ ನಾನು ಇಲ್ಲಿ ಹೇಳ್ತೀನಿ. ಅದು ಅಲ್ಲದೆ ಕಾಸರಗೋಡಲ್ಲಿ ಇನ್ನೊಂದು ದೇವಸ್ಥಾನ ಇದೆ ಅಲ್ವ, ಮಲ್ಲ ದೇವಸ್ಥಾನ. ಬ ಈ ವಿಡಿಯೋ ನಮಗೆ ನನಗೆ ಸರಿಯಾಗಿ ಯಾರಾದರೂ ನೋಡಿದರೆ ನೆಕ್ಸ್ಟ್ ಮಲ್ಲ ದೇವಸ್ಥಾನದ ಬಗ್ಗೆನೂ ಕೂಡ ನಾನು ಹೇಳ್ತೀನಿ. ಮಲ್ಲ ದೇವಸ್ಥಾನದ ಬಗ್ಗೆ ಬಹಳ ವಿಶೇಷವಾದ ಕಥೆಗಳಿದೆ. ಇನ್ನೊಂದು ವಿಡಿಯೋ ಜೊತೆ ನಾನು ಬರ್ತೀನಿ. ಎಲ್ರಿಗೂ tata, bye, see you, take care.